ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯ. ಜಲತಿಮ್ಮನಹಳ್ಳಿ ಗ್ರಾಮದ ನಂದಿನಿ ಬಾರ್ನಲ್ಲಿ ಜಗಳ. ಕೊಡಿಗೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಲತಿಮ್ಮನಹಳ್ಳಿ ಗ್ರಾಮ. ಪವನ್ ಕಲ್ಯಾಣ್ ಎಂಬಾತನ ಮೇಲೆ ಹಲ್ಲೆ ಮಾಡಿ ಕೊಲೆ. ಚಿಕಿತ್ಸೆ ಫಲಕಾರಿಯಾಗದೆ ಪವನ್ ಕಲ್ಯಾಣ್ ಸಾವು. ನವೀನ್, ಉದಯ್, ಶಿವು ಆರೋಪಿಗಳ ಪತ್ತೆಗೆ ಖಾಕಿ ಪಡೆ ಹುಡುಕಾಟ. ಕಳೆದ ಭಾನುವಾರ ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳದಲ್ಲಿ ಹಿಂದೂಪುರ ಯುವಕ ತೀವ್ರ ರಕ್ತಸ್ರಾವವಾಗಿ ಮೃತಪಟ್ಟ ಘಟನೆ. ಈ ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಬಾರಿಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳದಲ್ಲಿ ಗಂಭೀರ ಗಾಯಗೊಂಡಿದ್ದ ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತಪಟ್ಟ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ಮಧುಗಿರಿ ತಾಲೂಕಿನ ಆಂಧ್ರ ಗಡಿ ಭಾಗದಲ್ಲಿರುವ ಕೊಡಿಗೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಲತಿಮ್ಮನಹಳ್ಳಿ ಗ್ರಾಮದ ನಂದಿನಿ ಬಾರ್ನಲ್ಲಿ ಪಕ್ಕದ ಆಂಧ್ರ ಪ್ರದೇಶದ ಹಿಂದೂಪುರದ ನಿವಾಸಿಗಳಾದ ಶಿವ, ನವೀನ್, ಉದಯ್, ಪವನ್ ಕಲ್ಯಾಣ್ ನಾಲ್ಕು ಜನ ಸ್ನೇಹಿತರು ಮದ್ಯಪಾನ ಮಾಡಲು ಬಂದಿದ್ದು, ಕ್ಷುಲ್ಲಕ ಕಾರಣಕ್ಕೆ ಮಾತಿನ ಚಕಮಕಿ ನಡೆದಿದ್ದು, ಈ ವೇಳೆ ಶಿವ ಎಂಬಾತ ಕ್ರಿಕೆಟ್ ಬ್ಯಾಟ್ನಿಂದ ಪವನ್ ಕಲ್ಯಾಣ್ಗೆ ಹೊಡೆದಿದ್ದಾನೆ. ಇದೇ ವೇಳೆ ನವೀನ್ ಎಂಬಾತ ತಳ್ಳಾಡಿ ಕುತ್ತಿಗೆ ಹಾಗೂ ಮುಖಕ್ಕೆ ಗಂಭೀರವಾಗಿ ಹೊಡೆದಿದ್ದಾನೆ. ಉದಯ್ ಎಂಬಾತ ಎದೆಗೆ ಒದ್ದಿದ್ದಾನೆ. ಈ ವೇಳೆ ತಲೆಗೆ ಗಂಭೀರವಾಗಿ ಪೆಟ್ಟಾಗಿದ್ದ ಪರಿಣಾಮ ಬೆಂಗಳೂರು ಆಸ್ಪತ್ರೆಗೆ ಪವನ್ ಕಲ್ಯಾಣ್ನನ್ನ ದಾಖಲಿಸಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಇನ್ನು ಗಡಿ ಭಾಗದಲ್ಲಿ ಒಂದು ಕೊಲೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಕೊಲೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಗಡಿ ಭಾಗದ ಎರಡು ರಾಜ್ಯಗಳ ನಿವಾಸಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಎಸ್ಪಿ ಅಶೋಕ್ ಕೆವಿ, ಸಿಪಿಐ ಹನುಮಂತರಾಯಪ್ಪ, ಪ್ರಭಾರ ಪಿಎಸ್ಐ ರಂಗನಾಥ್ ಹಾಗೂ ಮಂಜುನಾಥ್ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಹಿಂದೂಪುರದ ಹತ್ರ ಸೂಗೂರು ಅಂತ. ಆ ಸೂಗೂರಲ್ಲಿ ಅಂದರೆ ನಮ್ಮ ಅಕ್ಕನ ಮಗ ಉಂಟು, ಪವನ್ ಕಲ್ಯಾಣ್ ಅಂತ, ಅಕ್ಕಲಪ್ಪಗಾರಿ ಪವನ್ ಕಲ್ಯಾಣ್ ಅಂತ. ಅವರು ಮಗನಿಗೆ ಮೊನ್ನೆ ಹಿಂಗೆ ಜೊತೇಲಿ ಕರ್ಕೊಂಡು ಹೋಗ್ಬಿಟ್ಟು ಭಾನುವಾರ ಎಣ್ಣೆ ಹೊಡೆಸ್ಬಿಟ್ಟು ಹೊಡೆದ್ಬಿಟ್ಟು ಇದು ವಂಕಾಯ ಜನತೆ, ಹಾಂ, ಜನತೆನಲ್ಲಿ ಸರ್. ಅಲ್ಲಿ ಹೊಡೆದ್ಬಿಟ್ಟು ಇದು ಮಾಡಿ ಬಂದವನೇ ಮನೆಗೆ ಏನೂ ಹೇಳಿಲ್ಲ. ಹೇಳಿದ ತಕ್ಷಣ ಬಂದು ಮಲ್ಕೊಬಿಟ್ಟ. ಮಲಗಿದ ತಕ್ಷಣ ಏನಾಗಿ ಭಾನುವಾರ ಸರ್, ಮೂರು ಜನ. ಮೂರು ಜನ, ಇನ್ನೊಬ್ರು ಯಾರೋ ಇದ್ರಂತ ಪಕ್ಕದಲ್ಲಿ, ನಾಲ್ಕು ಜನ, ಒಟ್ಟಿಗೆ ಮೂರು ಜನ ಹೆಸರು ಗೊತ್ತಿತ್ತು ಸರ್. ಅವ್ರ ಹೆಸರು, ಇನ್ನೊಬ್ಬರು ಗುಂಡ, ಶಿವು ಅವರಿದ್ದಾರೆ. ಇನ್ನೊಂದಿಬ್ಬರು ಅವ್ರು ಸಹ ಬ್ಯಾಟಲ್ಲಿ ಹೊಡೆದಿದ್ದಾರೆ ಸರ್. ಕೈ ಬ್ಯಾಟಲ್ಲಿ ಹೊಡೆದವ್ರೆ. ಹಿಂದೆ ನೂಕಿದ್ರೆ ಕೆಳಗಡೆ ಬಿದ್ದುಬಿಟ್ಟು ಈ ತಲೆ ಇಷ್ಟು ಬುಲ್ಡೆ ಇದಾಗಿದೆ ಸರ್ ಅವರು. ಹಾಗಾಗಿ ಆಮೇಲೆ ನಮ್ಗೆ ಗೊತ್ತಾದ್ಮೇಲೆ ಸಾಯಂಕಾಲ ಹಾಸ್ಪಿಟ್ಲಿಗೆ ಕರ್ಕೊಂಡ್ರು. ಬೆಂಗಳೂರು ವಿಲಾಸ, ವಾಣಿ ವಿಲಾಸ್ ಹತ್ರ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರು. ಮತ್ತು ಅಲ್ಲಿಂದ ಬೆಳಿಗ್ಗೆ 4 ಗಂಟೆಗೆ ಡೆತ್ ಆಗ್ಬಿಟ್ರು ಸರ್. ಇನ್ನು ಇವತ್ತು ಬೆಳಿಗ್ಗೆ, ಬೆಳಗಿನ ಜಾವ. CC camera ಪೊಲೀಸವರು, ಅವರು ನಮ್ಮ ಅಕ್ಕನ ಮಕ್ಕಳಿದ್ರಲ್ಲ, ಅವ್ರು ತಿಳ್ಕೊಂಡು ಹಿಂಗೆ ಹಿಂಗಾಗಿದೆ, ಹಿಂಗಾಗಿದೆ ಅಂತ ಹೇಳಿದ್ರು. ಆಮೇಲೆ CC ಕ್ಯಾಮ್ರಾದಲ್ಲಿ ನಮ್ಮೂರು ಹಿಂದೂಪುರದ ಇನ್ಸ್ಪೆಕ್ಟರ್ ಅವ್ರು ಸಾರ್ ಬಂದುಬಿಟ್ಟು ಅವರು ತೆಗೆದು ವಿಡಿಯೋ CC ತೆಗೆದ್ಬಿಟ್ಟು ನಮ್ಗೆ ತೋರಿದ್ರು, ಇಂಥವ್ರು ಇಂಥವ್ರು ಅಂತ. ಅವಾಗ ಇವರು ಹುಡುಗರು ಹೇಳಿದ್ದಕ್ಕೂ ಅವ್ರು ಹೇಳಿದ್ದಕ್ಕೂ ಕರೆಕ್ಟಾಗಿತ್ತು. ಅವಾಗ ಹೇಳಿ ಇದು ಮಾಡಿದ್ಮೇಲೆ ಸರ್, ನಮ್ಮ ಸರ್ ಇಲ್ಲಿ ಕೊಡಗಲ್ಲಿ ಸರ್ ಚೆನ್ನಾಗಿದ್ರು, ಫ್ರೆಂಡ್ಸ್ ಅವರು. ಫ್ರೆಂಡ್ಸ್ ಇದ್ದಿದ್ದಕ್ಕೋಸ್ಕರ ಒಂದು ಚೆನ್ನಾಗಿದೆ. ಅದು ಮಾಮೂಲಾಗಿ ಹೋಗ್ತಾವನೆ, ಹೋಗ್ಬಿಟ್ಟು ಈ ಥರ ಮಾಡಿಬಿಟ್ಟಾರೆ ಸರ್. ಹಸಿಲೆಲ್ಲ ಗೊತ್ತಾಗ್ತದೆ. ಮತ್ತೆ ಮತ್ತೆ ನಾವು ಸುಮ್ಮನೆ ಕೂತವನೆ, ಬ್ಯಾಟಲ್ಲಿ ತಗೊಂಡು ಬಂದು ಹೊಡೆದು, ಕೆನ್ನೆಗೆ ಹೊಡೆದು, ಕೆಳಗಡೆ ಬೀಳ್ಸ್ಬಿಟ್ಟು ಕಾಲಲ್ಲಿ ಒದ್ದವರು. CC ಕ್ಯಾಮ್ರಾದಲ್ಲಿ ಬರ್ತಾ ಇದೆ ಸರ್. ನನಗೆ ಸೋದರಳಿಯ, ಅಕ್ಕನ ಮಗ ಶಂಕರ್ ಅಂತ ಸರ್. ನಾನಿರೋದು ಬೆಂಗಳೂರು.